ಮೊದಲನೆಯ ಪ್ರಶ್ನೆ, ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ನಾವು ನೋಡುವ ಬಣ್ಣ ಯಾವುದು? ಎ ಬೂದು ಬಣ್ಣ, ಬಿ ಗಾಢ ಹಳದಿ, ಸಿ ಕಪ್ಪು ಬಣ್ಣ, ಡಿ ಬಿಳಿ ಬಣ್ಣ. ಉತ್ತರ ಎ ಬೂದು ಬಣ್ಣ. ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ನಾವು ನೋಡುವ ಬಣ್ಣ ಅಂದರೆ ಅದು ಬೂದು ಬಣ್ಣ ಆಗಿದೆ. ಎರಡನೆಯ ಪ್ರಶ್ನೆ, ಯಾವ ದೇಶವು ಅಕ್ಕಿ ಉತ್ಪಾದನೆಯಲ್ಲಿ ನಂಬರ್ 1 ಆಗಿದೆ? A China, B Bharat, C America, D Pakistan. ಉತ್ತರ ಎ ಚೀನಾ. ಜಾಗತಿಕವಾಗಿ ಹತ್ತಿ ಉತ್ಪಾದಿಸುವ ಅಗ್ರ ದೇಶವೆಂದರೆ ಚೀನಾ. ಭಾರತವು ಎರಡನೇ ಸ್ಥಾನದಲ್ಲಿದೆ. ಮೂರನೆಯ ಪ್ರಶ್ನೆ, ಯಾವ ತರಕಾರಿ ಕರುಳಿನ ಹುಳುಗಳನ್ನು ತೆಗೆದುಹಾಕುತ್ತದೆ? A tomato, B carrot, C ಬೆಂಡೆಕಾಯಿ, ಡಿ ಈರುಳ್ಳಿ. ಉತ್ತರ ಬಿ ಕ್ಯಾರೆಟ್. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಮತ್ತು ಬೀಟಾ ಕೆರೋಟಿನ್ ಅಂಶಗಳು ಸೇರಿದಂತೆ ಜೀವಸತ್ವಗಳು ಮತ್ತು ಪೋಷಕಾಂಶಗಳಲ್ಲಿ ತುಂಬಾ ಸಮೃದ್ಧವಾಗಿದೆ. ಇದು ಕರುಳಿನ ಹುಳುಗಳನ್ನು ನಾಶಪಡಿಸುತ್ತದೆ. ಕ್ಯಾರೆಟ್ ತಿನ್ನುವುದರಿಂದ ಕರುಳಿನ ಹುಳುಗಳನ್ನು ತೊಡೆದುಹಾಕಬಹುದು. ನಾಲ್ಕನೆಯ ಪ್ರಶ್ನೆ, ನಮ್ಮ ದೇಶದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಸಹಾಯ ಮಾಡುವ ಹಣ್ಣು? ಎ ಹಲಸು ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ನೇರಳೆ ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಬಿ ಕಿತ್ತಳೆ ಹಣ್ಣು. ವೈಜ್ಞಾನಿಕ ಅಧ್ಯಯನದ ಪ್ರಕಾರ ಕಿತ್ತಳೆ ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸುವ ಜನರಲ್ಲಿ ಹಿಮೋಗ್ಲೋಬಿನ್ ಸಮಸ್ಯೆಗಳು ಅಪಾಯವನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ಹಿಮೋಗ್ಲೋಬಿನ್ ಸಮಸ್ಯೆಗಳನ್ನು ದೂರ ಮಾಡಲು ಪ್ರತಿನಿತ್ಯ ಕಿತ್ತಳೆ ಅಥವಾ ಆರೆಂಜ್ ಹಣ್ಣನ್ನು ಸೇವಿಸಿ. ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯು ಬಲವಾದ ಹೃದಯವನ್ನು ಹೊಂದಿರುತ್ತದೆ? ಎ ನೀಲಿ ತಿಮಿಂಗಿಲ, ಬಿ ಪರ್ವತ ಅಳಿಲು, ಸಿ ಕಾಡು ಎಮ್ಮೆ, ಡಿ ಡಾಲ್ಫಿನ್. ಉತ್ತರ ಎ ನೀಲಿ ತಿಮಿಂಗಿಲ. ನೀಲಿ ತಿಮಿಂಗಿಲ ಬಲವಾದ ಹೃದಯವನ್ನು ಹೊಂದಿರುತ್ತದೆ. ನೀಲಿ ತಿಮಿಂಗಿಲವು ಎಲ್ಲಾ ಪ್ರಾಣಿಗಳಿಗಿಂತ ಅತಿ ದೊಡ್ಡ ಹೃದಯವನ್ನು ಹೊಂದಿದೆ. ಆರನೆಯ ಪ್ರಶ್ನೆ, ಯಾವ ಹಕ್ಕಿ ಹಸಿರು ಮೊಟ್ಟೆಗಳನ್ನು ಇಡುತ್ತದೆ? ಎ ಕಾಗೆ, ಬಿ ಎಮು ಪಕ್ಷಿ, ಸಿ ಹಮ್ಮಿಂಗ್ ಬರ್ಡ್, ಡಿ ಗುಬ್ಬಚ್ಚಿ. ಉತ್ತರ ಬಿ ಎಮು ಪಕ್ಷಿ. ಎಮು ಮೊಟ್ಟೆಗಳು ತುಂಬಾ ಆಳವಾದ ಹಸಿರು ಬಣ್ಣವನ್ನು ಹೊಂದಿದ್ದು, ನಕ್ಷತ್ರಗಳಿಂದ ಕೂಡಿದ ರಾತ್ರಿ ಆಕಾಶವನ್ನು ಹೋಲುವ ರೀತಿ ನೀಲಿ ಚುಕ್ಕಿಗಳನ್ನು ಹೊಂದಿರುತ್ತದೆ. ಏಳನೆಯ ಪ್ರಶ್ನೆ, ಯಾವ ಜೀವಿ ಹಸಿವಾದಾಗ ತನ್ನದೇ ಬಾಲವನ್ನು ತಿನ್ನುತ್ತದೆ? ಎ ಮೊಸಳೆ, ಬಿ ಚೇಳು, ಸಿ ಬೆಕ್ಕು, ಡಿ ಇಲಿ.
ಉತ್ತರ ಡಿ ಇಲಿ. ಇಲಿಗಳು ಸರ್ವಭಕ್ಷಿಗಳಾಗಿವೆ ಮತ್ತು ಹಸಿವಿನ ಸಮಯದಲ್ಲಿ ಇತರ ಇಲಿಗಳ ಶವಗಳನ್ನು ಮತ್ತು ಅವುಗಳ ಸ್ವಂತ ಬಾಲಗಳನ್ನು ತಿನ್ನುವುದನ್ನು ಗಮನಿಸಲಾಗಿದೆ. ಎಂಟನೆಯ ಪ್ರಶ್ನೆ, ಬಿಸಿ ಋತುವಿನಲ್ಲಿ ಯಾವ ಬಟ್ಟೆಯನ್ನು ಧರಿಸಬಾರದು? ಎ ರೇಯಾನ್, ಬಿ ರೇಷ್ಮೆ, ಸಿ ಹತ್ತಿ, ಡಿ ಪಾಲಿಸ್ಟರ್. ಉತ್ತರ ಡಿ ಪಾಲಿಸ್ಟರ್. ಬಿಸಿ ಋತುವಿನಲ್ಲಿ ಅಥವಾ ಬೇಸಿಗೆ ಕಾಲದಲ್ಲಿ ಪಾಲಿಸ್ಟರ್ ಬಟ್ಟೆಯನ್ನು ಧರಿಸಬಾರದು. ಒಂಬತ್ತನೆಯ ಪ್ರಶ್ನೆ, ಯಾವ ಹಣ್ಣು ತಿಂದ ತಕ್ಷಣ ನೀರು ಕುಡಿದರೆ ಕೆಮ್ಮು ಬರುತ್ತದೆ? ಎ ಪಿಯರ್ಸ್ ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ನೇರಳೆ ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಎ ಪಿಯರ್ಸ್ ಹಣ್ಣು. ಪಿಯರ್ಸ್ ಹಣ್ಣು ಸೇವಿಸಿದ ನಂತರ ನೀವು ನೀರು ಕುಡಿದಾಗ ಅದು ಸೇವನೆ ಹೊಂದಿ ಕೆಮ್ಮು ಮತ್ತು ಶೀತಕ್ಕೆ ಕಾರಣವಾಗಬಹುದು ಎಂದು ತಜ್ಞರು ತಿಳಿಸಿದ್ದಾರೆ. ಈ ಹಣ್ಣು ಅಧಿಕ ಪ್ರಮಾಣದ ನಾರಿನಾಂಶ ಇರುವುದರಿಂದ ಉತ್ತಮ ಜೀರ್ಣಕ್ರಿಯೆ ಹಾಗೂ ಆರೋಗ್ಯಕ್ಕೆ ಉತ್ತಮ ಪೋಷಣೆ ನೀಡುತ್ತದೆ. 10ನೆಯ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ವಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin K, B vitamin D, C vitamin C, D vitamin E. ಉತ್ತರ C vitamin C. Vitamin C ಕೊರತೆಯು ಉರಿಯೂತ, ರಕ್ತಸ್ರಾವ ಮತ್ತು ನೋವಿನ ವಸಡುಗಳಿಗೆ ಕಾರಣವಾಗಬಹುದು. 11ನೇ ಪ್ರಶ್ನೆ, ಯಾವ ಹಕ್ಕಿ ಕಂದು ಬಣ್ಣದಿಂದ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ? A blue jay, B humming bird, C ಬುಡಿಗೆರಿಯರ್, D ಫ್ಲೆಮಿಂಗೋಗಳು. ಉತ್ತರ ಡಿ ಫ್ಲೆಮಿಂಗ್ ಅಥವಾ ಫ್ಲೆಮಿಂಗೋಗಳು. ಫ್ಲೆಮಿಂಗ್ ಗುಲಾಬಿ ಮತ್ತು ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬೆರಗುಗೊಳಿಸುವ ಛಾಯೆಗಳನ್ನು ಪ್ರದರ್ಶಿಸುವ ಆಕರ್ಷಕ ಬಣ್ಣದ ಪಕ್ಷಿಗಳಾಗಿವೆ. 12ನೇ ಪ್ರಶ್ನೆ, ಗಿಳಿಗಳಿಗೆ ಯಾವ ಆಹಾರ ವಿಷಕಾರಿ? A chocolate, B Maggi, C ಅಕ್ಕಿ, ಡಿ ಬಾಳೆಹಣ್ಣು. ಉತ್ತರ ಎ ಚಾಕ್ಲೇಟ್. ಚಾಕ್ಲೇಟ್ನಲ್ಲಿರುವ ಕೆಫೀನ್ ಮತ್ತು ಥಿಯೋಬ್ರೊಮಿನ್ ಗಿಳಿಗಳಿಗೆ ವಿಷಕಾರಿಯಾಗಿದೆ. ಇದನ್ನು ತಿನ್ನುವುದರಿಂದ ಗಿಳಿಗಳು ಸಾಯುತ್ತವೆ. 13ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಬಾಗಿದ ಕಟ್ಟಡವನ್ನು ಹೊಂದಿರುವ ದೇಶ ಯಾವುದು? A Bharat, B China, C Sweden, D America. ಉತ್ತರ ಬಿ ಚೀನಾ. ಹಲವಾರು ದೇಶಗಳು ಮಾಗಿದ ವಿನ್ಯಾಸಗಳನ್ನು ಹೊಂದಿರುವ ಕಟ್ಟಡಗಳನ್ನು ಹೊಂದಿದೆ. ಅದರಲ್ಲಿ ಅತಿ ಹೆಚ್ಚು ಬಾಗಿದ ಕಟ್ಟಡವನ್ನು ಹೊಂದಿರುವ ದೇಶ ಅಥವಾ ದೇಶ ಎಂದರೆ ಚೀನಾ ದೇಶ ಪ್ರಮುಖವಾಗಿದೆ. 14ನೇ ಪ್ರಶ್ನೆ, ಮನೆಯಲ್ಲಿರುವ ವಿಷಕಾರಿ ಅನಿಲಗಳನ್ನು ತೆಗೆದುಹಾಕುವ ಸಸ್ಯ ಯಾವುದು? A Aconitum, B Adenium, C Anthurium, D peace lily.
ಉತ್ತರ ಡಿ ಪೀಸ್ ಲಿಲ್ಲಿ. ಮನೆಯಲ್ಲಿರುವ ಗಾಳಿಯನ್ನು ಸ್ವಚ್ಛಗೊಳಿಸುವ ಮತ್ತು ವಿಷವನ್ನು ತೆಗೆದುಹಾಕುವ ಸಸ್ಯ ಎಂದರೆ ಪೀಸ್ ಲಿಲ್ಲಿ ಸಸ್ಯ ಆಗಿದೆ. ಗಾಳಿಯನ್ನು ಶುದ್ಧೀಕರಿಸಲು ಇದು ತುಂಬಾ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. 15ನೇ ಪ್ರಶ್ನೆ, ಮೂತ್ರಪಿಂಡಗಳನ್ನು ಸರಿಪಡಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತವೆ? ಎ ಬೆಳ್ಳುಳ್ಳಿ, ಬಿ ಕೆಂಪು ಮೆಣಸು, ಸಿ ಹೂಕೋಸು, ಡಿ ಮೊಟ್ಟೆ. ಉತ್ತರ ಮೇಲಿನ ಎಲ್ಲವೂ. ಮೂತ್ರಪಿಂಡಗಳನ್ನು ಸರಿಪಡಿಸಲು ಬೆಳ್ಳುಳ್ಳಿ, ಕೆಂಪು ಮೆಣಸು, ಹೂಕೋಸು, ಮೊಟ್ಟೆ ಆಹಾರಗಳು ಸಹಾಯ ಮಾಡುತ್ತವೆ. 16ನೇ ಪ್ರಶ್ನೆ, ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುವ ಹಣ್ಣು ಯಾವುದು? ಎ ಹಲಸಿನ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಸೇಬು ಹಣ್ಣು, ಡಿ ಸಪೋಟ ಹಣ್ಣು. ಉತ್ತರ ಬಿ ಮಾವಿನ ಹಣ್ಣು. ಮಾವಿನ ಹಣ್ಣಿನಲ್ಲಿರುವ ಕಬ್ಬಿಣ ಸೇರಿದಂತೆ ಜೀವಸತ್ವಗಳು ಮತ್ತು ಖನಿಜಗಳು ಅಧಿಕವಾಗಿವೆ. ಮಾವಿನ ಹಣ್ಣು ನಿಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ರಕ್ತಹೀನತೆ ರೋಗಿಗಳಿಗೆ ಅತ್ಯಂತ ಪ್ರಯೋಜನಕಾರಿ ಹಣ್ಣಾಗಿದೆ. 17ನೇ ಪ್ರಶ್ನೆ, ಲಾಫಿಂಗ್ ಗ್ಯಾಸ್ ಎಂದರೇನು? ಎ ನೈಟ್ರಿಕ್ ಆಕ್ಸೈಡ್, ಬಿ ಸಾರಜನಕ, ಸಿ ಜಲಜನಕ, ಡಿ ನೈಟ್ರಿಕ್ ಆಸಿಡ್. ಉತ್ತರ D nitric acid. Laughing gas ಅಥವಾ ನಗುವ ಅನಿಲ ಎಂದರೆ ನೈಟ್ರಿಕ್ ಆಸಿಡ್ ಆಗಿದೆ. ಇದು ಬಣ್ಣರಹಿತ ಅನಿಲವಾಗಿದೆ. ಸ್ವಲ್ಪ ರುಚಿಯಾಗಿರುತ್ತದೆ. 18ನೇ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ದೇಶವು ಹೂವಿನ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿದೆ? A Netherland, B Bharat, C Sri Lanka, D Malaysia. ಉತ್ತರ ಎ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ಹೂಗಳ ನಾಡು ಎಂದು ಕರೆಯಲಾಗುತ್ತದೆ. ನೆದರ್ಲ್ಯಾಂಡ್ ಹೂವಿನ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿದೆ. 19ನೇ ಪ್ರಶ್ನೆ, ಸಿಂಹದ ಗರ್ಜನೆಯನ್ನು ನೀವು ಎಷ್ಟು ದೂರ ಕೇಳಬಹುದು? A 10 kilometre, B 2 kilometre, C 25 kilometre, D 5 kilometre. ಉತ್ತರ ಡಿ 5 ಕಿಲೋಮೀಟರ್. ಸಿಂಹಗಳ ಗರ್ಜನೆಯನ್ನು 5 ಕಿಲೋಮೀಟರ್ವರೆಗೆ ಕೇಳಬಹುದು. 20ನೇ ಪ್ರಶ್ನೆ, ಯಾವ ದ್ರವವು ವೇಗವಾಗಿ ಆವಿಯಾಗುತ್ತದೆ? A alcohol, B petrol, C diesel, D ನೀರು. ಉತ್ತರ ಎ ಆಲ್ಕೋಹಾಲ್. ಆಲ್ಕೋಹಾಲ್ ನೀರಿಗಿಂತ ವೇಗವಾಗಿ ಆವಿಯಾಗುತ್ತದೆ. 21ನೇ ಪ್ರಶ್ನೆ, ತಕ್ಷಣವೇ ವಾಕರಿಕೆ ತಡೆಯಲು ಸಹಾಯ ಮಾಡುವ ಪದಾರ್ಥ? ಎ ಮೊಸರು, ಬಿ ಮೆಣಸು, ಸಿ ಸಕ್ಕರೆ, ಡಿ ಪುದೀನ. ಉತ್ತರ ಡಿ ಪುದೀನ.